ಏಕಾದಶಿ ಉಪವಾಸ ಮಾಡಿದರೆ ನಮ್ಮ ಸಮಸ್ಯೆ ಎಲ್ಲ ಪರಿಹಾರ ಆಗಿ ಹೋಗ್ತವೆ. ನಮಗೆ ಅದೇ ಸಮಸ್ಯೆ ಆಗಿದೆ, ಅದೇ ಪ್ರಾಬ್ಲಮ್ ಇರೋದು. ಏಕಾದಶಿ ಉಪವಾಸ ಒಂದು ಮಾಡಿದರೆ ಎಲ್ಲ ಹೋಗುತ್ತೆ, ಅದು ಒಂದು ಮಾಡೋದೇ ಭಾರಿ ಕಷ್ಟ. ಆ ಸ್ಥಿತಿ ಬಂದೋಗಿದೆ, ತುಂಬ ತಪ್ಪದು. ನಿಜವಾಗಲೂ ಏಕಾದಶಿ ಉಪವಾಸದ ಮಹತ್ವ, ಉಪವಾಸದ ಮಹತ್ವ ಹೇಳ್ತಾ ಇದ್ದಾರೆ. ಅಂದರೆ ಒಂದು ಕಡೆಗೆ ಆರೋಗ್ಯ ಸರಿ ಹೋಗುತ್ತೆ, ಜೊತೆಗೆ ನಿಮ್ಮ ಸಮಸ್ಯೆ ಎಲ್ಲ ಪರಿಹಾರ ಆಗುತ್ತೆ. ಆ್ಯಕ್ಚುಲಿ ಮಾಡಿ ನೋಡಿ, ನೀವು ಏನೇನು ಪ್ರಾಬ್ಲಮ್ ಇರುತ್ತೆ, ನಮಗೆ ಆಶ್ಚರ್ಯ, ಹೂವೆತ್ತೆ ಪರಿಹಾರ ಆಗಿರುತ್ತೆ. ಅಂತಿಂಥ ಪ್ರಾಬ್ಲಮ್ ಆಲ್ ಇನ್ ಒನ್, ಇಂಥ ಪ್ರಾಬ್ಲಮ್ ಅಂತ ಅಲ್ಲ, ಪ್ರತಿಯೊಂದಕ್ಕೂ ಕೂಡ ಅದೊಂದೇ ಸೊಲ್ಯೂಷನ್. ಏಕಾದಶಿ ಸಮಂ ಕಿಂಚಿತ್ ಪಾಪತ್ರಾಣಂ ನ ವಿದ್ಯತೆ, ಆಚಾರ್ಯರ ಮಾತು. ಎಲ್ಲ ಇದಕ್ಕೂ ಯಾಕೆ ಪರಿಹಾರ ಆಗುತ್ತೆ ಸಮಸ್ಯೆಗೆ ಅಂದರೆ, ಎಲ್ಲ ಸಮಸ್ಯೆಗಳಿಗೂ ಮೂಲ ಪಾಪ. ಏಕಾದಶಿ ಪಾಪ ಕಳೆಯೋದ್ರಿಂದ ಸಮಸ್ಯೆ ಹೋಗಿಬಿಡುತ್ತೆ, ವೆರಿ ಸಿಂಪಲ್ ಅದು. ಅದಕ್ಕೆ ಅದನ್ನು ಮಾಡಬಹುದು ಅಲ್ಲ, ಮಾಡಲೇಬೇಕು. ನಮ್ಮ ಜನ ಒಪ್ಕೋತಾರೆ, ಮಾಡಬೇಕು, ಗ್ಯಾರಂಟಿ ಮಾಡಬೇಕು. ಆದರೆ ದೊಡ್ಡವ್ರು ಮಾಡಬಾರ್ದು, ವಯಸ್ಸಾಗಿದೆ ಪಾಪ. ಚಿಕ್ಕವ್ರು ಮಾಡಬಾರ್ದು, ಇನ್ನು ಬೆಳೆಯೋರು ಈ ಮಾಡಿದರೆ ಆರೋಗ್ಯ ಕೆಟ್ಟು ಹೋಗುತ್ತೆ. ಆರೋಗ್ಯವಂತರು ಮಾಡಬಾರ್ದು, ಆರೋಗ್ಯ ಕೆಟ್ಟರೆ ಕಷ್ಟ. ರೋಗಿಗಳು ಮಾಡಬಾರ್ದು, ಮೊದಲೇ ರೋಗ ಮಾಡಬಾರ್ದು. ಆಮೇಲೆ ಮದುವೆ ಆದವ್ರು ಮಾಡಬಾರ್ದು, ಮದುವೆ ಆಗೋಗ್ಬಿಟ್ಟಿದೆ ಇನ್ನೇನು. ಆಗದೇ ಇದ್ದವ್ರು ಮಾಡಬಾರ್ದು, ಇನ್ನು ಹಾಗೇ ಇಲ್ಲ ಯಾಕೆ ಮಾಡಬೇಕು. ಗಂಡಸರು ಮಾಡಬಾರ್ದು, ಆಫೀಸ್ ಕೆಲಸ ಪಾಪ. ಹೆಂಗಸರು ಮಾಡಬಾರ್ದು, ಮನೆ ಕೆಲಸ. ಈಗ ಅವರಿಗೂ ಆಫೀಸ್ ಕೆಲಸ, ಎಲ್ಲರೂ ಕೆಲಸ ಮಾಡಿಬಿಡ್ತಾರೆ. ಮತ್ತೆ ಯಾರು ಮಾಡಬೇಕು?